ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಮೂವತ್ತೇಳು. ವೃಷ್ಣೀನಾಂ ವಾಸುದೇವೋ ಅಸ್ಮಿ ಪಾಂಡವಾನಾಂ ಧನಂಜಯ ಮುನೀನಾಮಪಿ ಅಹಂ ವ್ಯಾಸ ಕವೀನಾಂ ಉಶನಾ ಕವಿ. ಅನುವಾದ: ವೃಷ್ಣಿ ವಂಶದವರಲ್ಲಿ ನಾನು ವಾಸುದೇವ, ಪಾಂಡವರಲ್ಲಿ ನಾನು ಅರ್ಜುನ, ಋಷಿಗಳಲ್ಲಿ ನಾನು ವ್ಯಾಸ, ಮಹಾಚಿಂತಕರಲ್ಲಿ ನಾನು ಉಶನ. ಭಾವಾರ್ಥ: ಕೃಷ್ಣನು ದೇವೋತ್ತಮ ಪರಮಪುರುಷನು, ಬಲದೇವನು ಅವನ ನಿಕಟ ವಿಸ್ತರಣೆ. ಕೃಷ್ಣನು ಬಲದೇವನು ವಸುದೇವನ ಮಕ್ಕಳಾಗಿ ಕಾಣಿಸಿಕೊಂಡರು. ಆದುದರಿಂದ ಇಬ್ಬರನ್ನು ವಾಸುದೇವ ಎಂದು ಕರೆಯಬಹುದು. ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ಕೃಷ್ಣನು ಬೃಂದಾವನವನ್ನು ಬಿಡುವುದೇ ಇಲ್ಲವಾದುದರಿಂದ ಬೇರೆಡೆ ಕಾಣುವ ಕೃಷ್ಣ ಸ್ವರೂಪಗಳೆಲ್ಲ ಅವನ ವಿಸ್ತರಣೆಗಳೇ. ವಾಸುದೇವನು ಕೃಷ್ಣನ ನಿಕಟ ವಿಸ್ತರಣೆ. ಆದುದರಿಂದ ವಾಸುದೇವನು ಕೃಷ್ಣನಿಗಿಂತ ಬೇರೆಯಲ್ಲ. ಈ ಶ್ಲೋಕದಲ್ಲಿ ಹೆಸರಿಸಿರುವ ವಾಸುದೇವನು ಬಲದೇವ ಅಥವಾ ಬಲರಾಮ, ಏಕೆಂದರೆ ಅವನು ಎಲ್ಲ ಅವತಾರಗಳ ಆದಿಮೂಲ. ಆದುದರಿಂದ ವಾಸುದೇವನಿಗೆ ಅವನು ಏಕಮಾತ್ರ ಮೂಲ ಎಂದು ಅರಿತುಕೊಳ್ಳಬೇಕು. ಪ್ರಭುವಿನ ನಿಕಟ ವಿಸ್ತರಣೆಗಳಿಗೆ ಸ್ವಾಂಶ ವೈಯಕ್ತಿಕ ವಿಸ್ತರಣೆ ಎಂದು ಹೆಸರು. ವಿಭಿನ್ನಾಂಶ ಭಿನ್ನವಾದ ವಿಸ್ತರಣೆಗಳು ಎಂದು ಕರೆಯುವ ವಿಸ್ತರಣೆಗಳು ಇವೆ. ಪಾಂಡುವಿನ ಮಕ್ಕಳಲ್ಲಿ ಅರ್ಜುನನು ಧನಂಜಯನೆಂದು ಹೆಸರಾದವನು. ಅವನು ಪುರುಷ ಶ್ರೇಷ್ಠ. ಆದುದರಿಂದ ಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ಮುನಿಗಳಲ್ಲಿ ಅಥವಾ ವೇದಗಳನ್ನು ಬಲ್ಲ ವಿದ್ವಾಂಸರಲ್ಲಿ ವ್ಯಾಸರೇ ಎಲ್ಲರಿಗಿಂತ ಶ್ರೇಷ್ಠರು. ಏಕೆಂದರೆ ಈ ಕಲಿಯುಗದಲ್ಲಿ ಜನಸಾಮಾನ್ಯರಿಗೂ ವೇದಗಳು ತಿಳಿಯಲೆಂದು ವೇದಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ವಿವರಿಸಿದ ವ್ಯಾಸರು ಕೃಷ್ಣನ ಅವತಾರವೆಂದು ಪ್ರಸಿದ್ಧ. ಆದುದರಿಂದ ವ್ಯಾಸರು ಕೃಷ್ಣನ ಪ್ರತಿನಿಧಿ. ಯಾವುದಾದರೂ ವಿಷಯವನ್ನು ಕೂಲಂಕಷವಾಗಿ ಯೋಚಿಸಬಲ್ಲವರು ಕವಿಗಳು. ಕವಿಗಳಲ್ಲಿ ಉಶನ. ಶುಕ್ರಾಚಾರ್ಯರು ದಾನವರ ಗುರು. ಅವರು ಬಹುಬುದ್ಧಿವಂತರು, ದೂರದೃಷ್ಟಿಯ ರಾಜನೀತಿಜ್ಞರು. ಆದುದರಿಂದ ಶುಕ್ರಾಚಾರ್ಯರು ಕೃಷ್ಣನ ಮಹಿಮೆಯ ಮತ್ತೊಬ್ಬ ಪ್ರತಿನಿಧಿ. ಹರೇ ಕೃಷ್ಣ.
ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ವೃಷ್ಣಿ ವಂಶದಲ್ಲಿ ನಾನು ವಾಸುದೇವ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ನಂತರ ಪಾಂಡವರಲ್ಲಿ ನಾನು ಅರ್ಜುನ ಅಂತ ಹೇಳ್ತಾ ಇದ್ದಾನೆ. ಋಷಿಗಳಲ್ಲಿ ನಮಗೆ ಗೊತ್ತು, ಋಷಿಗಳಲ್ಲಿ ಶ್ರೇಷ್ಠ ವ್ಯಾಸಮುನಿಗಳು, ಅದರಲ್ಲೂ ಭಗವಂತನ ಸಾಹಿತ್ಯ ಅವತಾರ ಅಂತ ನಾವು ಕೇಳಿದ್ದೀವಿ. ನಂತರ ಮಹಾಚಿಂತಕರು ಅಂದರೆ ಕವಿಗಳನ್ನು ನಾವು ನೋಡ್ತೀವಿ, ಬಹಳಷ್ಟು ಚಿಂತನೆ ಮಾಡ್ತಾರೆ, ಬಹಳಷ್ಟು ಆಲೋಚನೆ ಮಾಡಿ ಅವರು ವಿಷಯಗಳನ್ನ ಹೇಳ್ತಾರೆ. ಅದರಲ್ಲಿ ಮಹಾಚಿಂತಕರಲ್ಲಿ ಉಶನ ಅನ್ನೋ ಹೆಸರನ್ನು ತಗೊಂಡಿದ್ದಾನೆ ಇಲ್ಲಿ ಭಗವಂತ. ಮೊದಲನೇದಾಗಿ ಕೃಷ್ಣನು ದೇವೋತ್ತಮ ಪರಮ ಪುರುಷನದು ಭಾವಾರ್ಥದಲ್ಲಿ ನಾವು ನೋಡೋದಾದ್ರೆ ಕೃಷ್ಣನಿಂದ ಮೊದಲನೇ ವಿಸ್ತರಣೆ, ಅದು ನಿಕಟ ವಿಸ್ತರಣೆ ಅಂದರೆ ಬಲದೇವ, ಅಂದರೆ ಬಲರಾಮ. ಬಲರಾಮನಿಂದ ಬರ್ತಕ್ಕಂಥ ಎರಡನೇ ವಿಸ್ತರಣೆ ಯಾವ ರೀತಿ ಇರುತ್ತೆ ಅಂದರೆ ಪ್ರದ್ಯುಮ್ನ, ಅನಿರುದ್ಧ, ವಾಸುದೇವ, ಸಂಕರ್ಷಣ ಅಂತ ಬರ್ತಾರೆ. ಅದರಲ್ಲಿ ವಾಸುದೇವ ಅಂತ ಇಲ್ಲಿ ಏನು ತಗೊಂಡಿದ್ದಾರೆ ಅಂದರೆ ಕೃಷ್ಣ ಮತ್ತು ಬಲರಾಮ ಇಬ್ಬರು ವಾಸುದೇವನ ಮಕ್ಕಳು. ಅದರಿಂದ ಕೃಷ್ಣನನ್ನು ನಾವು ವಾಸುದೇವ ಅಂತ ಕರಿಬೋದು ಅಥವಾ ಬಲರಾಮನ ಕೂಡ ನಾವು ವಾಸುದೇವ ಅಂತ ಕರಿಬೋದು ಅಂತ ಇಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಬೃಂದಾವನವನ್ನು ಬಿಡುವುದೇ ಇಲ್ಲ ಅಂತ ಹೇಳಿದ್ದಾರೆ. ಕೃಷ್ಣ ಕೃಷ್ಣನ ಸ್ವರೂಪಗಳು ಸಾಕಷ್ಟಿದೆ, ಕೃಷ್ಣನ ವಿಸ್ತರಣೆಗಳು ಕೂಡ ಇದೆ. ಅದರಲ್ಲಿ ಕೃಷ್ಣನ ಸ್ವಾಂಶ ವಿಸ್ತರಣೆಗಳು ನಾರಾಯಣ ಇರ್ಬೋದು, ರಾಮ ಇರ್ಬೋದು, ಗೋವಿಂದ ಇರ್ಬೋದು, ತ್ರಿವಿಕ್ರಮ ಇರ್ಬೋದು, ಋಷಿಕೇಶ ಇರ್ಬೋದು, ಹೀಗೆ ಭಗವಂತನ ವಿಸ್ತರಣೆಗಳು ಬಹಳಷ್ಟು ಇದೆ. ಆದರೆ ಕೃಷ್ಣ ಮಾತ್ರ ಗೋಲೋಕ ಬೃಂದಾವನ ಬಿಟ್ಟು ಹೊರಗಡೆ ಬರೋದಿಲ್ಲ ಅನ್ನೋದನ್ನ ಇಲ್ಲಿ ನಾವು ಗಮನಿಸೋದಾದ್ರೆ, ಕೃಷ್ಣನ ಲೀಲೆಗಳು ಅಂದ್ರೆ ಕೃಷ್ಣ ಬೃಂದಾವನ ಬಿಡಲಿಲ್ಲ ಅಂದ್ರೆ ಬೃಂದಾವನದಿಂದ ಮಥುರಕ್ಕೆ ಅಕ್ರೂರ ಬಂದು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಏನು ಮಥುರದಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳು ನಡೀತು ಅದೆಲ್ಲ ಭಗವಂತನ ವಿಸ್ತರಣೆ ಅಂತ ನಮಗೆ ಆಚಾರ್ಯರು ಹೇಳ್ತಾರೆ. ಅಂದ್ರೆ ಭಗವಂತನ ಮೊದಲನೇ ವಿಸ್ತರಣೆ ಬಲರಾಮ, ಅಂದ್ರೆ ಕೃಷ್ಣನ ವಿಸ್ತರಣೆ ಬಲರಾಮ ಬರ್ತಾನೆ. ನಂತರ ಬಲರಾಮ ಏನೇನು ಕೆಲಸ ಮಾಡ್ತಾನೆ ಅದು ಕೂಡ ಬಲರಾಮನಿಂದ ವಿಸ್ತರಣೆ ಆಗ್ತಕ್ಕಂಥ ವಾಸುದೇವ ಇರ್ಬೋದು, ಸಂಕರ್ಷಣ ಇರ್ಬೋದು, ಪ್ರದ್ಯುಮ್ನ ಇರ್ಬೋದು, ಅನಿರುದ್ಧ ಇರ್ಬೋದು. ಇವರ ಕಾರ್ಯವೈಖರಿ ಯಾವ ರೀತಿ ಇರತ್ತೆ ಅಂದ್ರೆ ಕೃಷ್ಣನ ಅನುಪಮ ಸ್ಥಿತಿಯಲ್ಲಿ, ಅಂದ್ರೆ ಕೃಷ್ಣ ಬೃಂದಾವನದಲ್ಲಿ ಇದ್ರೂ ಕೂಡ ಕೃಷ್ಣನಾಗಿ ಇರ್ತಕ್ಕಂಥ ಆತನ ವಿಸ್ತರಣೆಗಳು ಯಾವ ರೀತಿ ಕಾರ್ಯ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಇರತ್ತೆ ಅಂದ್ರೆ ಅದು ಸ್ವಯಂ ಕೃಷ್ಣನೇ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಬೇಕು ಜನ, ಆ ರೀತಿ ಇರತ್ತೆ. ಅದು ನಾವು ಗಮನಿಸಬೇಕಾದಂಥ ವಿಷಯ. ಯಾಕಂದ್ರೆ ಕೃಷ್ಣ ಯಾವತ್ತೂ ಬೃಂದಾವನನ ಬಿಡೋದೇ ಇಲ್ಲ. ನಂತರ ಕೃಷ್ಣನಿಂದ ಬರ್ತಕ್ಕಂಥ ವಾಸುದೇವ ಅಥವಾ ಬಲದೇವ ಅಥವಾ ಬಲರಾಮ ಇವರೆಲ್ಲರೂ ಭಗವಂತನ ಅವತಾರಗಳು. ಆದುದರಿಂದ ವಾಸುದೇವನಿಗೆ ಅವನು ಏಕಮಾತ್ರ ಮೂಲ ಎಂದು ಅರಿತುಕೊಳ್ಳಬೇಕು ಅಂತ ಇಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ವಿಸ್ತರಣೆ ಅಂದ್ರೆ ಸ್ವಾಂಶ ವಿಸ್ತರಣೆ, ವೈಯಕ್ತಿಕ ವಿಸ್ತರಣೆ ಇರುತ್ತೆ. ನಂತರ ವಿಭಿನ್ನಾಂಶ ಅಂದ್ರೆ ನಾವು ಜೀವಿಗಳು ಭಿನ್ನವಾದ ವಿಸ್ತರಣೆಗಳು ಕೂಡ ಇದೀವಿ. ನಂತರ ಪಾಂಡುವಿನ ಮಕ್ಕಳಲ್ಲಿ ಅರ್ಜುನನ ಹೆಸರನ್ನ ಭಗವಂತ ಇಲ್ಲಿ ತಗೊಂಡಿದ್ದಾನೆ. ಮಧ್ಯಮ ಪಾಂಡವ ಅಂತ ನಾವು ಏನು ಹೇಳ್ತೀವಿ ಅದನ್ನು ಅರ್ಜುನನಿಗೆ ಇನ್ನೊಂದು ಹೆಸರು ಧನಂಜಯ ಅಂತ ಕೂಡ ಹೆಸರ ಹೆಸರು ಇರುತ್ತೆ. ಆತ ಏನು ತನ್ನ ಅಣ್ಣ ಯುಧಿಷ್ಠಿರ ಮಹಾರಾಜ ಯಜ್ಞ ಮಾಡಬೇಕಾದಾಗ ಆತನಿಗೆ ಹಣದ ಅವಶ್ಯಕತೆ ಬಂದಾಗ ಅರ್ಜುನ ಆ ಹಣನ ಯಾವ ರೀತಿ ಸಂಗ್ರಹ ಮಾಡ್ಕೊಂಡು ಬಂದು ಅಣ್ಣನಿಗೆ ಕೊಡ್ತಾನೆ, ಅದು ಕೃಷ್ಣನ ಮುಖಾಂತರ. ಯಾಕಂದ್ರೆ ಕೃಷ್ಣನಿಗೆ ಪ್ರತಿಯೊಂದು ಗೊತ್ತಿರತ್ತೆ.
ತನ್ನ ಸ್ನೇಹಿತ ಯಾವ ರೀತಿ ಕಷ್ಟಪಡ್ತಾ ಇದ್ದಾನೆ, ಆತನಿಗೆ ಏನು ಅವಶ್ಯಕತೆ ಇದೆ ಅಂತ ಕೃಷ್ಣನಿಗೆ ಗೊತ್ತಿರುತ್ತೆ. ಕೃಷ್ಣನ ಏನು ಆದೇಶದ ಪ್ರಕಾರ ಅರ್ಜುನ ಅದನ್ನು ಪಡ್ಕೊಳ್ತಾನೆ. ಅಂದರೆ ಪ್ರತಿಯೊಂದನ್ನು ನಾವು ಏನಾದರೂ ಪಡಿಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಅದು ಭಗವಂತನನ್ನು ಆಶ್ರಯ ಪಡೆಯೋದು. ಭಗವಂತನ ಆಶ್ರಯನ ಪಡೆದಾಗ ಭಗವಂತ ನಮಗೆ ನಮಗೆ ಬೇಕಾಗಿದ್ದನ್ನೆಲ್ಲ ಕೊಡ್ತಾರೆ. ಅದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಭಗವಂತ ಕೂಡ ಹೇಳ್ತಾನೆ ಹದಿನೆಂಟನೇ ಅಧ್ಯಾಯದಲ್ಲಿ, ಸರ್ವಧರ್ಮಾನ್ ಪರಿತ್ಯಜ್ಯ ಅಂತ ಏನು ಹೇಳ್ತಾನೆ, ನಿಮಗೆ ಏನು ಬೇಕು, ನಿಮ್ಮ ಯೋಗಕ್ಷೇಮ ಬೇಕು ಅಂತ ನಾವು ಒಂಬತ್ತನೇ ಅಧ್ಯಾಯದಲ್ಲಿ ನೋಡ್ತೀವಿ, ಯೋಗಕ್ಷೇಮ ವಹಾಮ್ಯಹಂ ಅಂತ. ನಂತರ ಭಗವಂತನಿಗೆ ಯಾರು ಶರಣಾಗತರಾಗ್ತಾರೆ ಅವರ ಪೂರ್ತಿ ಅವ್ರಿಗೆ ಏನು ಬೇಕು ಬೇಡ ಪ್ರತಿಯೊಂದನ್ನು ಭಗವಂತ ಪೂರೈಸ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಆದರೆ ಇಲ್ಲಿ ನಮಗೆ ಮಧ್ಯಮ ಪಾಂಡವನ ಬಗ್ಗೆ ಅಂದರೆ ಅರ್ಜುನನನ್ನು ಕೃಷ್ಣನನ್ನು ಪ್ರತಿನಿಧಿಸ್ತಾನೆ ಅಂತ ಇಲ್ಲಿ ಹೇಳಿದ್ದಾರೆ. ನಂತರ ಮುನಿಗಳಲ್ಲಿ ಅಂದರೆ ಮುನಿಗಳಂದ್ರೆ ನಾವು ಸಾಮಾನ್ಯವಾಗಿ ಸಾಧು ಪುರುಷರು ಅಂದರೆ ಶ್ರೇಷ್ಠ ವ್ಯಕ್ತಿಗಳನ್ನ ನಾವು ತಗೊಳ್ತೀವಿ. ಅದರಲ್ಲಿ ಮುಖ್ಯವಾಗಿ ವ್ಯಾಸರನ್ನ ಇಲ್ಲಿ ಕೊಟ್ಟಿದ್ದಾರೆ. ವ್ಯಾಸಮುನಿಯ ಹೆಸರನ್ನ ಇಲ್ಲಿ ಕೃಷ್ಣ ಹೇಳಿದ್ದಾನೆ. ಅಂದ್ರೆ ವ್ಯಾಸ ಮುನಿಗಳು ಕೂಡ ಏನು ಕೃಷ್ಣನ ಸಾಹಿತ್ಯ ಅವತಾರ, ಅದು ನಾರಾಯಣನ ಅವತಾರ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ನಾಲ್ಕು ವೇದಗಳನ್ನ ಬರೀತಾರೆ. ನಂತರ ಏನು ಉಪನಿಷತ್ ಇರ್ಬೋದು ಅಥವಾ ವೇದಗಳನ್ನ ಯಾವ ರೀತಿ ಏನು ಅದನ್ನ ವಿಸ್ತರಣೆ ಮಾಡ್ತಾ ಏನಪ್ಪ ಅಂದ್ರೆ ವೇದಾಂತ ಸೂತ್ರನ ಮಾಡ್ತಾರೆ. ನಂತರ ಶ್ರೀಮದ್ ಭಾಗವತ ರಚನೆ ಆಗತ್ತೆ, ಭಗವದ್ಗೀತೆ ಆಗತ್ತೆ, ಅದರಲ್ಲಿ ಮಹಾಭಾರತದಲ್ಲಿ ಭಗವದ್ಗೀತೆ ಕೂಡ ಬರುತ್ತೆ. ಇದೆಲ್ಲ ಯಾತಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ನಮಗೆ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ನಮಗೆ ಎಷ್ಟು ಸುಲಭವಾಗಿ ಅರ್ಥ ಆಗುತ್ತೋ ಆ ರೀತಿ ಅದನ್ನ ವರ್ಣನೆ ಮಾಡಿದ್ದಾರೆ. ಅದಕ್ಕೆ ಭಗವಂತನ ಸಾಹಿತ್ಯ ಅವತಾರ ಆಗಿರ್ತಕ್ಕಂಥ ವ್ಯಾಸಮುನಿಗಳ ಉಲ್ಲೇಖ ಕೂಡ ಈ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ವ್ಯಾಸರು ಕೃಷ್ಣನ ಪ್ರತಿನಿಧಿ ಅಂತ ಹೇಳಿದ್ದಾರೆ ಭಾವಾರ್ಥದಲ್ಲಿ. ನಂತರ ಕವಿಗಳ ಬಗ್ಗೆ ಹೇಳೋದಾದ್ರೆ ಉಶನ ಕವಿಯನ್ನ ಇಲ್ಲಿ ವರ್ಣನೆ ಮಾಡಿದರೆ ಉಶನ ಕವಿ ಬಗ್ಗೆ ಇಲ್ಲಿ ಸಾಕಷ್ಟು ವರ್ಣನೆ ಇಲ್ಲ. ನಂತರ ಕೊನೆಯದಾಗಿ ಪ್ರಭುಪಾದರು ಶುಕ್ರಾಚಾರ್ಯರ ಹೆಸರನ್ನು ತಗೊಂಡಿದ್ದಾರೆ. ಎಲ್ರಿಗೂ ಗೊತ್ತಿರತ್ತೆ ಶುಕ್ರಾಚಾರ್ಯರು ದಾನವರ ಗುರು ಅಂತ. ಅವರು ಬಹುಬುದ್ಧಿವಂತರು, ದೂರದೃಷ್ಟಿಯ ರಾಜನೀತಜ್ಞರು. ಆದುದರಿಂದ ಶುಕ್ರಾಚಾರ್ಯರು ಕೃಷ್ಣನ ಮಹಿಮೆಯ ಮತ್ತೊಬ್ಬ ಪ್ರತಿನಿಧಿ. ನಮಗೆ ವಾಮನ ದೇವರು, ವಾಮನ ಏನು ಬಲಿ ಮಹಾರಾಜನ ಹತ್ರ ಬಂದಾಗ ಮೂರು ಹೆಜ್ಜೆ ಇರ್ತಕ್ಕಂಥ ಜಾಗ ಸಾಕು ನನಗೆ ಅಂತ ಕೇಳಿದಾಗ ಏನು ಬಲಿ ಮಹಾರಾಜನ ಗುರುಗಳಾಗಿರ್ತಕ್ಕಂಥ ಶುಕ್ರಾಚಾರ್ಯರು ಬಲಿ ಮಹಾರಾಜನಿಗೆ ಸೂಚನೆ ಮಾಡ್ತಾರೆ. ಇಲ್ಲಿ ಬಂದಿರತಕ್ಕಂಥ ಬಾಲಕ ಬಡ ಬ್ರಾಹ್ಮಣ, ಖಂಡಿತ ಆತ ಬ್ರಾಹ್ಮಣ ಅಲ್ಲ, ಆತ ಮಹಾವಿಷ್ಣು, ಆತ ಬಂದಿರತಕ್ಕಂಥದ್ದು ನಿನ್ನಲ್ಲಿರ್ತಕ್ಕಂಥದ್ದು ಪ್ರತಿಯೊಂದನ್ನು ತಗೊಂಬಿಡ್ತಾನೆ, ದಯವಿಟ್ಟು ಅವನಿಗೆ ಯಾವುದೇ ರೀತಿ ವರವನ್ನು ಕೊಡಬೇಡ ಅಂತ ಶುಕ್ರಾಚಾರ್ಯರು ಸನ್ನೆ ಮಾಡ್ತಾ ಇದ್ರು ಕೂಡ ಬಲಿ ಮಹಾರಾಜರು ಏನು ಮಾಡ್ತಾರೆ ಅಂದರೆ, ನೀವೇ ಹೇಳಿದ್ರ ಏನೇ ದಾನ ಮಾಡಿದ್ರು ಕೂಡ ಅದು ಭಗವಂತನಿಗೆ ದಾನ ಮಾಡಬೇಕು ಅಂತ ಹೇಳಿದರೆ, ಈಗ ಭಗವಂತನೇ ಬಾಲಕನಾಗಿ ಬಂದು ನನ್ನಲ್ಲಿ ಏನು ಯಾಚನೆ ಮಾಡ್ತಾ ಇದ್ದಾನೆ, ಈಗ ನಾನು ಭಗವಂತನಿಗೆ ಕೊಡಲಿಲ್ಲ ಅಂದರೆ ಅದು ತಪ್ಪಾಗತ್ತೆ. ನೀವು ಹೇಳಿರ್ತಕ್ಕಂಥ ನೀತಿ ಪಾಠನ ನಾನು ನಿಮ್ಮೆದುರಿಗೆ ನಾನು ಅದನ್ನು ಪಾಲನೆ ಮಾಡಲಿಲ್ಲ ಅಂದರೆ ಅದು ಸರಿ ಹೋಗೋದು ಸರಿ ಇರೋದಿಲ್ಲ ಅಂತ ಹೇಳಿ ತಮ್ಮ ಗುರುವನ್ನೇ ತಿರಸ್ಕಾರ ಮಾಡ್ತಾರೆ. ಆದರೆ ಇಲ್ಲಿ ನಾವು ಶುಕ್ರಾಚಾರ್ಯರ ವಿಷಯದ ಬಗ್ಗೆ ನಾವು ನೋಡೋದಾದರೆ ಅವರು ದೂರದೃಷ್ಟಿ ಯಾವ ರೀತಿ ಇತ್ತು, ಅದರಲ್ಲೂ ಮುಖ್ಯವಾಗಿ ಬಲಿ ಮಹಾರಾಜನಿಗೆ ಅರ್ಥ ಆಗಲಿಲ್ಲ. ವಾಮನ ಯಾವ ರೀತಿ ಬಂದಿದ್ದಾನೆ, ಸಣ್ಣ ಬಾಲಕ ಆಗಿ ಬಂದಿದ್ದಾನೆ, ಅದು ಭಿಕ್ಷೆಯ ರೂಪದಲ್ಲಿ ಭಿಕ್ಷೆ ಕೇಳ್ತಾ ಇದ್ದಾನೆ ಅಂತ ಆ ಶುಕ್ರಾಚಾರ್ಯರಿಗೆ ಅರ್ಥ ಆಗಿತ್ತು. ಆದರೆ ಬಲಿ ಮಹಾರಾಜರಿಗೆ ಅದು ಅರ್ಥ ಆಗಲಿಲ್ಲ. ಅಂದರೆ ಅದರ ವರ್ಣನೆ ಇಲ್ಲಿ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶುಕ್ರಾಚಾರ್ಯರು ಕೃಷ್ಣನ ಮಹಿಮೆ ಮತ್ತೊಬ್ಬ ಪ್ರತಿನಿಧಿ ಅಂತ ಹೇಳಿದ್ದಾರೆ. ಈ ಏನೇನು ಏನು ಸ್ಟಾಲ್ವಾರ್ಟ್ ಅಂತ ಹೇಳ್ತೀವಿ ನೋಡಿ ನಾವು ಆಂಗ್ಲ ಭಾಷೆಯಲ್ಲಿ, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವರಲ್ಲಿರ್ತಕ್ಕಂಥ ವಿಶೇಷವಾದಂಥ ವ್ಯಕ್ತಿತ್ವ ಅದೆಲ್ಲ ಭಗವಂತನನ್ನ ಪ್ರತಿನಿಧಿಸುತ್ತೆ. ಆದರೆ ಭಗವಂತ ಕೊಟ್ಟಿರ್ತಕ್ಕಂಥ ಉಡುಗೊರೆ ಅಂತ ನಾವು ತಿಳ್ಕೊಂಡಾಗ ಮಾತ್ರ ಇಲ್ಲಿ ಏನು ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ ಈ ಹತ್ತನೇ ಅಧ್ಯಾಯದಲ್ಲಿ ವಿಭೂತಿ ಯೋಗದಲ್ಲಿ, ತನ್ನಲ್ಲಿರ್ತಕ್ಕಂಥ ಸಾಹಸಗಳಿರ್ಬೋದು, ತನ್ನ ಶಕ್ತಿ ಇರ್ಬೋದು, ಇದನ್ನೆಲ್ಲ ಯಾವ ಮುಖಾಂತರ, ಯಾರ ಮುಖಾಂತರ ಅಥವಾ ಯಾವ್ಯಾವ ರೀತಿ ಒಬ್ಬೊಬ್ಬ ವ್ಯಕ್ತಿಗಳಲ್ಲಿ ಏನೇನಿದೆ ಅದನ್ನೆಲ್ಲ ಏನು ವರ್ಣನೆ ಮಾಡ್ತಾ ಆ ವ್ಯಕ್ತಿಗಳೆಲ್ಲ ಭಗವಂತನನ್ನ ಪ್ರತಿನಿಧಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಸೊ ನಮಗೆ ಇಲ್ಲಿ ಸಾಕಷ್ಟು ವಿಷಯಗಳು ಕೂಡ ನಾವು ಇಲ್ಲಿ ಸಂಗ್ರಹ ರೂಪದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ನಂತರ ಮುಂದಿನ ಶ್ಲೋಕದಲ್ಲಿ ಮತ್ತೆ ಏನನ್ನ ಹೇಳ್ಬೋದು ಅನ್ನೋದು ಕುತೂಹಲ ಕುತೂಹಲಕಾರಿಯಾಗಿರುತ್ತೆ. ಯಾಕಂದರೆ ಈ ಭಾಗದಲ್ಲಿ ನಾವು ನೋಡ್ತಾ ಇದ್ವಿ ಸುಮಾರು ನಾಲ್ಕು ಹೆಸರು, ಐದು ಹೆಸರು, ಅಂದರೆ ನಾಲ್ಕು ವ್ಯಕ್ತಿಗಳ ಬಗ್ಗೆ, ನಾಲ್ಕು ವಸ್ತುಗಳ ಬಗ್ಗೆ ವರ್ಣನೆ ಮಾಡ್ತಾ ಹೋಗ್ತಾ ಇದ್ದಾನೆ ಭಗವಂತ. ಅವರೆಲ್ಲ ನನ್ನನ್ನು ಪ್ರತಿನಿಧಿಸ್ತಾರೆ ಅಂತ ಹೇಳ್ತಾ ಇದ್ದಾನೆ. ಸೊ ಮುಂದಿನ ಶ್ಲೋಕ ಏನೆಲ್ಲ ಹೇಳ್ತಾನೆ ಅನ್ನೋದನ್ನ ನಾವು ನೋಡೋಣ. ಹರೇ ಕೃಷ್ಣ.